ನಾವು ಹಕ್ಕುಪತ್ರಗಳನ್ನು ಕೊಟ್ಟಿದ್ವಿ ಹಿಂದಿನ ಸರ್ಕಾರದಲ್ಲಿ. ಇನ್ನೂ 590 600 ಸೈಟು ಇನ್ನೂ ಕೂಡ ಹಂಚಿಕೆ ಆಗಲಿಕ್ಕೆ ಕೂಡ ನಿವೇಶನಗಳು ನಮ್ಮ ಹತ್ರ ಇದೆ, ಅಂದರೆ ನಿಮ್ಮ ನಗರಸಭೆಯಲ್ಲಿದೆ. ಅಂದರೆ ಹೊಸ ಸರ್ಕಾರ ಬಂದು ಹೆಚ್ಚು ಕಡಿಮೆ 20 ತಿಂಗಳಾಗ್ತಾ ಬಂತು. ನಾವು ಇದನ್ನು ಕೊಟ್ಟು 2 ವರ್ಷ ಆಗ್ತಾ ಬಂತು. ಈಗ ಮಾರ್ಚಲ್ಲಿ ಕೊಟ್ಟಿದ್ವಿ, 23 ಮಾರ್ಚಲ್ಲಿ ಕೊಟ್ಟಿರೋದು ನಾವು ಏನು ಹಕ್ಕುಪತ್ರಗಳನ್ನ. ಇಲ್ಲಿವರೆಗೂ ಹೊಸ ಸರ್ಕಾರ ಆ್ಯಸ್ ಎ ಕಮಿಷನರು ಏನು ಕೆಲಸ ಮಾಡಿದ್ರಿ, ಜಿಲ್ಲಾಧಿಕಾರಿಗಳು ಈ ಜಿಲ್ಲೆಯಲ್ಲಿ ಏನು ಕ್ರಮ ತಗೊಂಡಿದ್ದಾರೆ? ಯಾಕೆಂದರೆ 20-25 ಸಾವಿರ ಅಷ್ಟು ಸೈಟ್ಗಳನ್ನು ಕೊಟ್ಟಿದ್ದೀವಿ ಕ್ಷೇತ್ರದಲ್ಲಿ.
ನಾನು ಒಂದು ಗಟ್ಟಿ ತೀರ್ಮಾನ ತಗೊಂಡಿದ್ದೀನಿ. ನಾನು ಸಂಸದರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಮಾತಾಡಲಿ. ಬಟ್ ಒಂದಂತೂ ಸತ್ಯ, ಹಳೆ ಟೈಮಲ್ಲಿ ಕೊಟ್ಟಿರೋ ಸೈಟ್ಗಳು ಕಂಪ್ಲೀಟ್ ಫೇಕ್. ಅದು ರಿಟರ್ನ್ ಲೆಟರು ಹೌಸಿಂಗ್ ಬೋರ್ಡ್ ಅವ್ರು ಕೊಟ್ಟಿರೋದೇ ಇದೆ. ಬೇಕು ಅಂದರೆ ನಿಮ್ಮ ಮೀಡಿಯಾ ಗ್ರೂಪಲ್ಲಿ ನಾನು ಒಂದು ಅರ್ಧ ಗಂಟೆಗೆ ಶೇರ್ ಮಾಡ್ತೀನಿ. ಆ ಸರ್ಟಿಫಿಕೇಟು ಡೂಪ್ಲಿಕೇಟ್ ಅನ್ನೋದಿದೆ. ಈಗ ನಮ್ಗೆ ಅದೇ ಚಾಲೆಂಜ್ ಆಗಿದೆ, ಎಲ್ಲ ಫೇಕ್ ಸೈಟ್ಗಳು. ಈಗ ಮತ್ತೆ ನಾನು ಸರ್ಕಾರದಲ್ಲಿ ಓಡಾಡಿ ಆ ಡಿಸರ್ವ್ ಇರೋರಿಗೆ ಮತ್ತೆ ಅಲಾಟ್ ಮಾಡಬೇಕು. ನಾನು ನೀವು ನಂಬ್ತೀರ ಇಲ್ಲೋ, ತಿಂಗಳಿಗೆ ಕನಿಷ್ಠ 2ರಿಂದ 3 ದಿನ ಬರೀ ಸೈಟ್ಗಳ ವಿಚಾರಕ್ಕೆ ನಾನು ಮಿನಿಸ್ಟ್ರುಗಳನ್ನ ಭೇಟಿ ಮಾಡ್ತಿದ್ದೀನಿ. ಇದೆಲ್ಲ ಟಾಮ್ ಟಾಮ್ ಹೊಡ್ಕೊಂಡು ಮಾಡೋ ಕೆಲಸ ಅಲ್ಲ ಸರ್. ಬಟ್ ಈಗ ಸೆಷನ್ನಲ್ಲೂ ರಿಕ್ವೆಸ್ಟ್ ಮಾಡಿ ಬಡವ್ರಿಗೇನು ಸೈಟ್ಗಳು ಮಂಜೂರು ಮಾಡಿಸ್ಬೇಕು, ಮಾಡಿಸ್ತೀನಿ. ಬಟ್ ಅವ್ರು ಕೊಟ್ಟಿರೋದಂತೂ ನಕಲಿ ಹಕ್ಕುಪತ್ರ, ಅದನ್ನು ನಂಬೇಡಿ ಅಂತ ಮಾತ್ರ ನನ್ನ ಜನಕ್ಕೆ ಹೇಳಕ್ಕೆ ಬಯಸ್ತೇನೆ. ಅದು ನಕಲಿ ಹಕ್ಕುಪತ್ರ ಅಂತ ಯಾರು ಹೇಳಿದ್ದಾರೆ? ಹೌಸಿಂಗ್ ಬೋರ್ಡವ್ರು ಹೇಳಿದ್ದಾರೆ. ಪ್ರೂಫ್ ಬೇಕು ಅಂದರೆ ಇವಾಗ ವ್ಯಾಟ್ಸಪ್ಪಲ್ಲಿ ಶೇರ್ ಮಾಡಿಸ್ತೀನಿ ಆ ಕಾಪಿನ.